ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮತ್ತು ಸಮೂಹ ಸಂಪನ್ಮೂಲ ಕೇಂದ್ರ ಕುಮಟಾ ವತಿಯಿಂದ ನೆರವೇರಿದ ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ಸಾಧನ ಸಲಕರಣೆ ವಿತರಣಾ ಸಮಾರಂಭವನ್ನು ಶಾಸಕ ದಿನಕರ ಶೆಟ್ಟಿ ಉದ್ಘಾಟಿಸಿದರು. ಕುಮಟಾದ ಸಮೂಹ ಸಂಪನ್ಮೂಲ ಕೇಂದ್ರದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯ ಸರ್ಕಾರ ಹಾಗೂ ಎಎಲ್ಐಎಂಸಿಒ ಸಂಸ್ಥೆಯ ಸಹಯೋಗದಲ್ಲಿ ಇಪ್ಪತ್ತಾರು ಫಲಾನುಭವಿಗಳಿಗೆ ಶ್ರವಣ ಸಾಧನ, ವೀಲ್ ಚೇರ್, ವಾಕಿಂಗ್ ಸ್ಟಿಕ್, ಕೃತಕ ಕಾಲು ಮುಂತಾದ ಸಾಧನ ಸಲಕರಣೆಗಳನ್ನು ಶಾಸಕರು ವಿತರಿಸಿದರು. ನಂತರ ಮಾತನಾಡಿದ ಶಾಸಕರು, ವಿಶೇಷ ಚೇತನ ವಿದ್ಯಾರ್ಥಿಗಳ ಕುರಿತು ಪಾಲಕ ಪೋಷಕರು ಹಾಗೂ ಶಿಕ್ಷಕರು ವಿಶೇಷ ಕಾಳಜಿ ವಹಿಸುವ ಅಗತ್ಯವಿರುತ್ತದೆ. ಅವರಿಗೂ ಸಾಮಾನ್ಯ ವಿದ್ಯಾರ್ಥಿಗಳೊಡನೆ ವಿದ್ಯಾಭ್ಯಾಸದಲ್ಲಿ ಹಾಗೂ ಆಟೋಟಗಳಲ್ಲಿ ಪಾಲ್ಗೊಳ್ಳಬೇಕೆನ್ನುವ ಆಸೆಗಳಿರುತ್ತವೆ. ಇಂತಹ ವಿದ್ಯಾರ್ಥಿಗಳಿಗೆ ನೆರವಾಗುವ ಉದ್ದೇಶದಿಂದ ಸರ್ಕಾರ ಹಾಗೂ ಎಎಲ್ಐಎಂಸಿಒದಂತಹ ಸರ್ಕಾರೇತರ ಸಂಸ್ಥೆಗಳು ಪ್ರತಿ ವರ್ಷವೂ ವೈದ್ಯಕೀಯ ತಪಾಸಣೆ ನಡೆಸಿ ಆ ನಂತರ ಅಗತ್ಯವಿರುವ ಸಾಧನ ಸಲಕರಣೆಗಳನ್ನು ವಿತರಿಸುತ್ತಾ ಬಂದಿವೆ. ಈ ಉಪಕರಣಗಳಲ್ಲಿ ಗುಣಮಟ್ಟವನ್ನು ಕಾಯ್ದುಕೊಳ್ಳುವುದು ಬಹುಮುಖ್ಯ. ಅಂದಾಗ ಮಾತ್ರ ಇವು ಫಲಾನುಭವಿಗಳಿಗೆ ಹೆಚ್ಚು ಕಾಲ ಉಪಯೋಗಕ್ಕೆ ಸಿಗುತ್ತವೆ. ದೇವರು ಪ್ರತಿಯೊಬ್ಬರೂ ಒಂದಲ್ಲೊಂದು ವಿಶೇಷ ಸಾಮರ್ಥ್ಯವನ್ನು ನೀಡಿರುತ್ತಾನೆ. ಸೂಕ್ತ ಸಹಕಾರ ಮತ್ತು ತರಬೇತಿ ದೊರೆತರೆ ವಿಶೇಷ ಚೇತನ ವಿದ್ಯಾರ್ಥಿಗಳು ಕೂಡ ಬೇರೆ ಬೇರೆ ರಂಗಗಳಲ್ಲಿ ಸಾಧನೆ ಮಾಡಬಲ್ಲರು ಎಂದರು.
ಕೊಡುವಂತ ಕಾರ್ಯಕ್ರಮ ಯಾವ ವರ್ಷನೂ ನಿಲ್ಲಿಸಬಾರ್ದು ಅನ್ನುವಂಥದ್ದು ನನ್ನ ಒಂದು ಸಲಹೆ. ಇವರಿಗೆ ನಾವು ವಿಶೇಷವಾದಂಥ ಕಾಳಜಿಯನ್ನ ವಹಿಸಬೇಕು. ಯಾಕೆಂದ್ರೆ ಈ ಭೂಮಿ ಮೇಲೆ ಹುಟ್ಟಿ ಅವರು ಸಹ ನಮ್ಮ ಹಾಗೆ ಬದುಕಬೇಕು ಎನ್ನುವಂತ ಒಂದು ಆಸೆಯನ್ನು ಹೊಂದಿರ್ತಾರೆ. ಆದ್ರೆ ದುರ್ದೈವ ಹುಟ್ಟುವಂತ ಸಂದರ್ಭದಲ್ಲಿ ಯಾವ ಯಾವುದೋ ಒಂದು ಕಾರಣಗಳಿಂದ ಅವರು ಈ ರೀತಿಯ ಅನುಭವವನ್ನ ಅನುಭವಿಸುವಂತ ಕೆಟ್ಟ ಪರಿಸ್ಥಿತಿ ಅವರಿಗೆ ಬಂದಿರ್ತದೆ. ಹೀಗಾಗಿ ಸರ್ಕಾರ ಇನ್ನೂ ಹೆಚ್ಚಿನ ಆಸಕ್ತಿಯನ್ನ ವಹಿಸಬೇಕು ಆ ಮಕ್ಕಳ ಬಗ್ಗೆ. ಇನ್ನೂ ಹೆಚ್ಚಿನ ಸಲಕರಣೆಗಳ ಜೊತೆಗೆ ಬೇರೆ ಬೇರೆ ರೀತಿಯ ಸಹಾಯ ಸಹಕಾರವನ್ನ ನೀಡಿ ಅವರನ್ನು ಬಳಸ್ಕೊಳ್ಳುವಂತ, ಎಲ್ಲದರಲ್ಲೂ ಬಳಸ್ಕೊಳ್ಬೇಕು ಅವರನ್ನು ಅನ್ನುವಂಥದ್ದನ್ನ. ಒಲಿಂಪಿಕ್ನಲ್ಲಿ ಸಹ ನಾನು ಯಾವುದೋ ಒಂದು ಆ, ಮಹಿಳೆ ಎರಡು ಕಾಲುಗಳನ್ನ ಕಳ್ಕೊಂಡು ಸಹ ಅವಳು ಒಂದನೇ ನಂಬರ್ ಗೋಲ್ಡ್ ಮೆಡಲ್ ತಗೊಂಡಿದ್ದು ನಾನು ಒಂದ್ಸರಿ ಓದಿದ್ದು ನೆನಪು.
ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರಾಜೇಂದ್ರ ಎಲ್ ಭಟ್, ಕ್ಷೇತ್ರ ಶಿಕ್ಷಣ ಸಮನ್ವಯಾಧಿಕಾರಿ ರೇಖಾ ಸಿ ನಾಯ್ಕ್, ಎಎಲ್ಐಎಂಸಿಒ ಸಂಸ್ಥೆಯ ವ್ಯವಸ್ಥಾಪಕರಾದ ಜಿಗೀಶಾ ಪಟೇಲ್ ಹಾಗೂ ಆಶೀಶ್ ಠಾಕೂರ್, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳು, ಸಮೂಹ ಸಂಪನ್ಮೂಲ ವ್ಯಕ್ತಿಗಳು ಇದ್ದರು. Canara Plus News, Kumta.